ಸ್ನೇಹಿತರೆ, 5, 8 ಹಾಗೂ 9 ಹಾಗೂ 11ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹೈಕೋರ್ಟ್ ಕಡೆಯಿಂದ ಗುಡ್ ನ್ಯೂಸ್ ಬಂದೇ ಬಿಡ್ತು. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಹೇಳಿದ್ದೆ ಹೊಸ ಅಪ್ಡೇಟ್ ದೊಂದಿಗೆ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತಂತ. ಇವತ್ತ ಬೆಳಿಗ್ಗೆ ಏನು ಹೈಕೋರ್ಟ್ ನಲ್ಲಿ ಈ ಒಂದು 5, 8, 9 ಹಾಗೂ 11ನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಬಗ್ಗೆ ಈ ಒಂದು ಫೈನಲ್ ಡಿಸಿಷನ್ ಬರುತ್ತೆ ಅಂತ ಹೇಳಿದ್ದೆ. ಕೊನೆಗೂ ಫೈನಲ್ ಡಿಸಿಷನ್ ಬಂದೇ ಬಿಡ್ತು. ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತ ಒಂದು ಹೈಕೋರ್ಟ್ ನಲ್ಲಿ ನಡೆದಂತ ವಾದ ವಿವಾದಗಳಲ್ಲಿ ಈ ಒಂದು ಫೈನಲ್ ಡಿಸಿಷನ್ ನ ತೆಗೆದುಕೊಂಡಿದ್ದಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಏಕಸದಸ್ಯ ಪೀಠ ಏನಿತ್ತು, ಈ ಒಂದು ಪಬ್ಲಿಕ್ ಪರೀಕ್ಷೆಗಳು ಬೇಡ ಅಂತ ಹೇಳಿ ರದ್ದು ಮಾಡ್ಬೇಕಂತ ಹೇಳಿ ಮೇಲ್ಮನವಿಯನ್ನ ಸಲ್ಲಿಸಿತ್ತು. ಆದ್ರೆ ಇದನ್ನ ಪ್ರಶ್ನಿಸಿದಂತ ಒಂದು ಸರ್ಕಾರ ಏನಿತ್ತು, ಇದನ್ನ ಯಾಕೆ ಪಬ್ಲಿಕ್ ಪರೀಕ್ಷೆಯನ್ನ ನಾವು ನಡೆಸಬಾರ್ದು, ಇದನ್ನ ಯಾಕೆ ರದ್ದು ಮಾಡ್ಬೇಕಂತ ಕೇಳಿತ್ತು. ಅದೇ ಪ್ರಕಾರ ಈಗ ನಿಮ್ಗೆ ಕಳೆದ 3-4 ದಿನಗಳಿಂದ ಹೈಕೋರ್ಟ್ ನಲ್ಲಿ ವಾದ ವಿವಾದಗಳು ನಡೆದಿದ್ವು. ಆದ್ರೆ ಹೈಕೋರ್ಟ್ ಅಂತಿಮ ತೀರ್ಪನ್ನ ಕಾದಿರಿಸಿತ್ತು. ಆದ್ರೆ ಕೊನೆಗೆ ಇವತ್ತ ಫೈನಲ್ ಆಗಿ ಬೆಳಿಗ್ಗೆ 10:30ಗೆ ಪ್ರಾರಂಭವಾದಂತಹ ವಾದ ವಿವಾದಗಳ ನಂತರ ಕೊನೆಗೂ ಹೈಕೋರ್ಟ್ ಅನ್ನ ತನ್ನ ಒಂದು ಫೈನಲ್ ಡಿಸಿಷನ್ ನ ಕೊಟ್ಟಿದೆ. ಹೈಕೋರ್ಟಿನ ಅಂತಿಮ ನಿರ್ಧಾರ ಏನಪ್ಪಾ ಅಂತಂದ್ರೆ ಪಬ್ಲಿಕ್ ಪರೀಕ್ಷೆಗಳು ನಡೆಸಬೇಕಂತೇಳಿ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ 5, 8, 9 ಹಾಗೂ 11ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇನ್ ಮುಂದೆ ಪಬ್ಲಿಕ್ ಪರೀಕ್ಷೆ ಏನಿರುತ್ತೆ ಅದು ಕಂಟಿನ್ಯೂ ಆಗಿ ನಡಿಲೇಬೇಕಂತೇಳಿ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಅಂದ್ರೆ ವಿದ್ಯಾರ್ಥಿಗಳು ಏನಾಗುತ್ತೋ ಏನೋ, ಪಬ್ಲಿಕ್ ಪರೀಕ್ಷೆ ನಡೆಸ್ತಾರೋ ಇಲ್ಲ ಅಥವಾ ಯಾವ ರೀತಿ ಇರುತ್ತೆ ಅಂತ ಬಹಳಷ್ಟು ಗೊಂದಲಕ್ಕೊಳಗಾಗಿದ್ರು. ಕೊನೆಗೂ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ ಮುಂದೆ ಪಬ್ಲಿಕ್ ಪರೀಕ್ಷೆ ನಡೆಸಬೇಕಂತೇಳಿ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆದ್ರೆ ಯಾವಾಗ್ಲಿಂದ ಯಾವ ದಿನಾಂಕದಿಂದ ಈ ಒಂದು ಮತ್ತೆ ಎಕ್ಸಾಮ್ಗಳು ಪ್ರಾರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಹೊಸ ಅಪ್ಡೇಟ್ ಬಂದಿಲ್ಲ. ಮತ್ತೆ ಏನು ಸ್ವಲ್ಪ ಒಂದು ಸಮಯದ ನಂತರ ಒಂದು ವೇಳಾಪಟ್ಟಿ ಕೂಡ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಎಕ್ಸಾಮ್ ಯಾವಾಗ್ಲಿಂದ ಈ ಒಂದು ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮತ್ತೊಂದು ಹೊಸ ಅಪ್ಡೇಟ್ ಒಂದಿಗೆ ಬರ್ತೀನಿ. ಈಗ ವಿದ್ಯಾರ್ಥಿಗಳಿಗೆ ಒಂದೇ ಮಾತು ಏನಪ್ಪಾ ಅಂತಂದ್ರೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಪಬ್ಲಿಕ್ ಪರೀಕ್ಷೆಗಳನ್ನ ನಡೆಸಬೇಕಂತ. ವಿದ್ಯಾರ್ಥಿಗಳಲ್ಲಿ ತಲೆಯಲ್ಲಿ ಇರ್ಲಿ, ಪಬ್ಲಿಕ್ ಪರೀಕ್ಷೆಗೆ ನೀವು ಪ್ರಿಪೇರ್ ಆಗಬೇಕು, ಪಬ್ಲಿಕ್ ಪರೀಕ್ಷೆಗಳು ಇರುತ್ತೆ. 5, 8, 9 ಹಾಗೂ 11ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ನಡೆಸಬೇಕಂತೇಳಿ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ.